ಸಹೋದರ ಸಹೋದರಿಯರೇ, ಮುಸ್ಲಿಂ ಉಮ್ಮತ್ ಪವಿತ್ರ ರಮಲಾನ್ ತಿಂಗಳಲ್ಲಿ ಪವಿತ್ರ ರಮಲಾನ್ ತಿಂಗಳನ್ನು ಹಲವು ರೀತಿಯಲ್ಲಿ ಸದುಪಯೋಗಪಡಿಸಿಕೊಂಡು ಅದರ ಎಲ್ಲ ಒಳಿತುಗಳನ್ನು, ಎಲ್ಲ ಪುಣ್ಯಗಳನ್ನು ಸಂಪಾದಿಸಲು ಕಠಿಣ ಪ್ರಯತ್ನ ಮಾಡುತ್ತಾರೆ. ಇತರ ತಿಂಗಳುಗಳಲ್ಲಿ ಮಾಡುವುದಕ್ಕಿಂತ ಹೆಚ್ಚು ಆರಾಧನೆಗಳನ್ನು, ಪುಣ್ಯಕರ್ಮಗಳನ್ನು ಈ ತಿಂಗಳಲ್ಲಿ ಮುಸ್ಲಿಂ ಉಮ್ಮತ್ ಬಹಳ ನಿಷ್ಠೆಯಿಂದ ನಿರ್ವಹಿಸ್ತಾರೆ. ಅದರ ಭಾಗವಾಗಿ ಇಸ್ಲಾಮಿನ ಅರ್ಕಾನುಗಳ ಪೈಕಿ, ಇಸ್ಲಾಮಿನ ಫರ್ಲ್ಗಳ ಪೈಕಿ ಅತ್ಯಂತ ಪ್ರಮುಖವಾದ ರುಕುನ್, ಅತ್ಯಂತ ಪ್ರಮುಖವಾದ ಫರ್ಲ್ ಝಕಾತ್. ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಮ್ಮ ಸಂಪತ್ತಿಗೆ ನಿಶ್ಚಯಿಸಿರುವ ಇಬಾದತ್ತುಲ್ ಮಾಲ್, ನಿಮ್ಮ ಸಂಪತ್ತಿನ ಇಬಾದತ್, ಆ ಝಕಾತನ್ನು ಪಾವತಿಸಲು ಮುಸ್ಲಿಂ ಉಮ್ಮತ್ ಶಹರು ರಮಲಾನನ್ನು ಉಪಯೋಗಿಸ್ತಾರೆ. ಸಹೋದರ ಸಹೋದರಿಯರೇ, ಝಕಾತ್ ಎಂಬುದು ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮ ಮೇಲೆ ಕಡ್ಡಾಯಗೊಳಿಸಿರುವ ಬಹಳ ಪ್ರಮುಖವಾದ ಇಬಾದತ್ತಾಗಿದೆ ಎಂಬ ಅರಿವು ನಮಗೆಲ್ಲರಿಗೂ ಇದೆ. ಇಕಾಮತ್ತು ಸ್ವಲಾತಿಗೆ ಇಸ್ಲಾಮಿನಲ್ಲಿ ಯಾವ ಮಹತ್ವ ಇದೆಯೋ ಅದೇ ಮಹತ್ವ, ಅದೇ ಶ್ರೇಷ್ಠತೆ ಈತಾ ಉ ಝಕಾತ್ ಎಂಬ ಇಬಾದತ್ತಿಗೂ ಅಲ್ಲಾಹನ ದೀನ್ನಲ್ಲಿ ಇದೆ. ದೀನುಲ್ ಇಸ್ಲಾಮಿನಲ್ಲಿ ಸ್ವಲಾತ್ ಮತ್ತು ಝಕಾತ್ ಎಂಬುದು ಒಂದು ನಾಣ್ಯದ ಎರಡು ಮುಖಗಳು ಅಂತ ನೀವು ವ್ಯಾಖ್ಯಾನಿಸಬಹುದು. ಸ್ವಲಾತ್ ಮತ್ತು ಝಕಾತ್ ಎಂಬುದು ಒಂದು ನಾಣ್ಯದ ಎರಡು ಮುಖಗಳು. ಸಹೋದರರ, ಆರಾಧನೆಗಳ ಬಗ್ಗೆ ಮುಸ್ಲಿಂ ಉಮ್ಮತ್ತಿಗೆ ಬಹಳ ನಿಷ್ಠೆ ಇದೆ, ಬಹಳ ಜಾಗರೂಕತೆ ಇದೆ. ನಮಾಜ್, ಉಪವಾಸ, ಉಮ್ರಾ, ಹಜ್ ಇವುಗಳ ಶರ್ತಗಳು, ಇವುಗಳ ರುಕುನುಗಳು, ಇವುಗಳ ಸುನ್ನತ್ತುಗಳು, ಇವುಗಳ ನಿಯಮಗಳು, ನಿಬಂಧನೆಗಳು ಇವುಗಳ ಬಗ್ಗೆ ಎಲ್ಲ ನಮಗೆ ಎಷ್ಟು ಜಾಗರೂಕತೆ ಇದೆಯೋ, ಇವುಗಳನ್ನೆಲ್ಲ ತಿಳಿದುಕೊಳ್ಳಬೇಕು ಎಂದು ನಮಗೆಷ್ಟು ಆಸಕ್ತಿ ಇದೆಯೋ ಅಷ್ಟು ಜಾಗರೂಕತೆ, ಅಷ್ಟು ಆಸಕ್ತಿ ಜಕಾತಿನ ಬಗ್ಗೆ ತಿಳಿಯುವುದಕ್ಕೆ ಇಲ್ಲ ಎಂಬುದು ಸಹೋದರ ಸಹೋದರಿಯರೇ ಬಹಳ ದೊಡ್ಡ ದುರದೃಷ್ಟವಾಗಿದೆ. ನಮಾಜಿನ ಬಗ್ಗೆ ತಿಳಿಯಲಿರುವಷ್ಟು ಆಸಕ್ತಿ, ಉಪವಾಸ, ಸುನ್ನತು ಉಪವಾಸ, ಉಮ್ರ, ಹಜ್ ಇವುಗಳ ಬಗ್ಗೆ ಎಲ್ಲ ನಮಗೆಷ್ಟು ತಿಳುವಳಿಕೆ ಇದೆಯೋ, ಅಥವಾ ಇವುಗಳನ್ನೆಲ್ಲ ಈ ಆರಾಧನೆಗಳ ಬಗ್ಗೆ ಎಲ್ಲ ಯಾವ ತಿಳುವಳಿಕೆಯನ್ನು ಗಳಿಸಬೇಕು ಎಂಬ ಜಾಗರೂಕತೆ ಇದೆಯೋ, ಆ ರೀತಿಯ ಜಾಗರೂಕತೆ ಜಕಾತಿನ ಬಗ್ಗೆ ತಿಳಿಯುವಲ್ಲಿ ಸಮುದಾಯಕ್ಕೆ ಇಲ್ಲ ಎಂಬುದು ಬಹಳ ದೊಡ್ಡ ದುರಂತವಾಗಿದೆ. ನಮಾಜಿನ ಸಮಯ ಯಾವುದು ಅಂತ ನಮಗೆ ಗೊತ್ತಿದೆ. ನಮಾಜ್ ಯಾವಾಗ ಕಲಾ ಆಗುತ್ತದೆ, ಸುನ್ನತು ಉಪವಾಸಗಳು ಯಾವುದೆಲ್ಲ, ಹಜ್ಜಿನ ಸಮಯ ಯಾವುದು, ಇದೆಲ್ಲವೂ ನಮಗೆ ತಿಳುವಳಿಕೆ ಇದೆ. ಆದರೆ ಜಕಾತಿನ ನಿಯಮಗಳ ಬಗ್ಗೆ, ಜಕಾತಿನ ವಿಧಿಗಳ ಬಗ್ಗೆ ಮುಸ್ಲಿಂ ಉಮ್ಮತ್ತಿಗೆ ಬಹಳ ದೊಡ್ಡ ಅನಕ್ಷರತೆ, ಅಜ್ಞಾನ ಈ ಉಮ್ಮತ್ತಿನ ಪ್ರತಿಯೊಬ್ಬರಲ್ಲೂ ಇದೆ. ಸಹೋದರರ, ನಮಾಜ್ ಮತ್ತು ಜಕಾತನ್ನು ನಿಮಗೆ ಬೇರ್ಪಡಿಸಲಿಕ್ಕೆ ಸಾಧ್ಯವೇ? ಪವಿತ್ರ ಕುರ್ಆನ್ನ ಸುಮಾರು 27 ಕಡೆಗಳಲ್ಲಿ ನಮಾಜಿನ ಜೊತೆಯಾಗಿ ಜಕಾತನ್ನು ಹೇಳಲಾಯಿತು. ಅಕಾಮು ಸ್ವಲಾತ ವ ಆತು ಜಕಾತ, ಯುಕೀಮೂನ ಸ್ವಲಾತ ವ ಯೂತೂನ ಜಕಾತ. ಇಕಾಮತ್ತು ಸ್ವಲಾತಿನ ಜೊತೆ ಜೊತೆಯಾಗಿ ಪವಿತ್ರ ಕುರ್ಆನ್ನ ಸುಮಾರು 27 ಕಡೆಗಳಲ್ಲಿ ಈತಾ ಉ ಜಕಾತನ್ನು ಕೂಡ ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ಕಲಿಸಿಕೊಡುತ್ತಾನೆ. ಆದರೆ ಮುಸ್ಲಿಂ ಉಮ್ಮತ್ತಿಗೆ ಜಕಾತಿನ ಬಗ್ಗೆ ನಿರ್ಲಕ್ಷ್ಯ ಇದೆ. ನನಗೆ ಮತ್ತು ನಿಮಗೆ ಜಕಾತಿನ ಬಗ್ಗೆ ಬೇರೆ ಇಬಾದತ್ತುಗಳಿಗೆ ಕೊಡುವ ಮಹತ್ವ, ಬೇರೆ ಇಬಾದತ್ತುಗಳಿಗೆ ಕೊಡುವ ಪರಿಗಣನೆ ಜಕಾತಿಗೆ ನಾನು ಮತ್ತು ನೀವು ಕೊಡುವುದಿಲ್ಲ ಎಂಬುದು ಸಹೋದರ ಸಹೋದರಿಯರೇ ನಾವು ಮಾಡುವ ಬಹಳ ದೊಡ್ಡ ಪಾಪ, ನಾವು ಮಾಡುತ್ತಿರುವ ಬಹಳ ದೊಡ್ಡ ಅಪರಾಧ. ಇದೊಂದು ಕಡೆಯಾದರೆ ಸಮಾಜದಲ್ಲಿ ಜಕಾತ್ ಕೊಡುವವರು ಧಾರಾಳ ಮಂದಿ ಇದ್ದಾರೆ. ಈ ಸಮುದಾಯದಲ್ಲಿ ಯಾರು ಜಕಾತು ಕೊಡುವುದಿಲ್ಲ ಅಂತ ಹೇಳಿದ್ರೆ ಅದು ಸತ್ಯ ಅಲ್ಲ, ಸುಳ್ಳದು. ಸಮಾಜದಲ್ಲಿ, ಸಮುದಾಯದಲ್ಲಿ ಜಕಾತು ಕೊಡುವ ಧಾರಾಳ ಮಂದಿ ಇದ್ದಾರೆ.
ಆದರೆ ನಿಮ್ಮ ಜಕಾತಿನಿಂದ ಏನನ್ನು ಗಳಿಸಬೇಕಾಗಿತ್ತೋ ಅದನ್ನು ಗಳಿಸಲು, ನಿಮ್ಮ ಜಕಾತಿನಿಂದ ಯಾವ ಉದ್ದೇಶ ಈಡೇರಬೇಕಿತ್ತೋ ಆ ಉದ್ದೇಶ ಈಡೇರಲು, ನಿಮ್ಮ ಜಕಾತಿನಿಂದ ಯಾವ ಗುರಿಗೆ ತಲುಪಬೇಕಿತ್ತೋ ಆ ಗುರಿಗೆ ತಲುಪಲು ಸಾಧ್ಯವಾಗಿದೆಯೇ ಎಂದು ಝಕಾತ್ ಕೊಡುವವರೊಂದಿಗೆ ಪ್ರಶ್ನಿಸಿದರೆ ಹೌದು ಎಂಬ ಉತ್ತರವನ್ನು ಕೊಡಲು ಝಕಾತ್ ನೀಡುವವರಿಗೆ ಖಂಡಿತವಾಗಿಯೂ ಸಾಧ್ಯ ಆಗುತ್ತಾ ಇಲ್ಲ. ಝಕಾತ್ ಕೊಡುವವರು ನಿಮ್ಮ ಜಕಾತಿನಿಂದ ಜಕಾತಿನ ಉದ್ದೇಶ ಈಡೇರಿದೆಯೇ, ನಿಮ್ಮ ಜಕಾತಿನಿಂದ ಜಕಾತಿನ ಗುರಿಯನ್ನು ನೀವು ತಲುಪುತ್ತೀರಾ ಎಂದು ಝಕಾತ್ ಕೊಡುವವರೊಡನೆ ನೀವು ಪ್ರಶ್ನೆ ಮಾಡಿದರೆ ಹೌದು, ನನ್ನ ಜಕಾತಿನಿಂದ ಜಕಾತಿನ ಉದ್ದೇಶ ಈಡೇರಿದೆ ಎಂದು ಹೇಳಲಿಕ್ಕೆ ಝಕಾತ್ ಕೊಡುವವರಿಗೆ ಖಂಡಿತವಾಗಿಯೂ ಸಾಧ್ಯ ಆಗುತ್ತಾ ಇಲ್ಲ. ಇದು ಝಕಾತ್ ಕೊಡದೇ ಇರುವ ಕಾರಣಕ್ಕಲ್ಲ. ನಮಗೆ ಗೊತ್ತಿರುವ ಧಾರಾಳ ಜನರಿದ್ದಾರೆ. ನಿಸಾಬ್ ಲೆಕ್ಕ ಮಾಡಿ 2.5%, 5%, 10% ಲೆಕ್ಕ ಮಾಡಿ ನಿಷ್ಠೆಯಿಂದ ಝಕಾತ್ ಕೊಡುವ ಧಾರಾಳ ಮಂದಿ ಈ ಸಮುದಾಯದಲ್ಲಿ ಖಂಡಿತವಾಗಿಯೂ ಇದ್ದಾರೆ. ಆದರೆ ಇದು ಕೊಡುವಾಗಲೂ ಜಕಾತಿನ ಉದ್ದೇಶ ಈಡೇರುತ್ತಾ ಇಲ್ಲ, ಜಕಾತಿನ ಗುರಿಯನ್ನು ತಲುಪಲಾಗುತ್ತಾ ಇಲ್ಲ. ದೀನುಲ್ ಇಸ್ಲಾಂ ಜಕಾತಿಗೆ ಒಂದು ಗುರಿಯನ್ನು ನಿಶ್ಚಯಿಸಿದೆ. ಗುರಿ ಇಲ್ಲದ, ಉದ್ದೇಶ ಇಲ್ಲದ ಯಾವ ಕರ್ಮಗಳು ಇಸ್ಲಾಮಿನಲ್ಲಿಲ್ಲ. ಇಸ್ಲಾಮಿನಲ್ಲಿ ಪ್ರತಿಯೊಂದಕ್ಕೂ ಗುರಿ ಇದೆ, ಪ್ರತಿಯೊಂದಕ್ಕೂ ಉದ್ದೇಶ ಇದೆ. ಯಾವುದೇ ಉದ್ದೇಶ ಇಲ್ಲದೆ, ಯಾವುದೇ ಗುರಿ ಇಲ್ಲದೆ ಯಾಂತ್ರಿಕವಾಗಿ, ಸಾಂಪ್ರದಾಯಿಕವಾಗಿ, ಆಚಾರವಾಗಿ, ಆಚರಣೆಯಾಗಿ ಏನೋ ಮಾಡುವ ಒಂದು ಸಿಸ್ಟಮ್, ಏನೋ ಮಾಡುವ ಒಂದು ಪದ್ಧತಿ ಇಸ್ಲಾಮಿನಲ್ಲಿ ಅದಕ್ಕೆ ಆಸ್ಪದವೇ ಇಲ್ಲ. ಇಸ್ಲಾಮಿನಲ್ಲಿ ನೀವೇನು ಮಾಡುವುದಾದರೂ ಅದಕ್ಕೊಂದು ಗುರಿ ಇದೆ, ನೀವೇನು ಮಾಡುವುದಾದರೂ ಅದಕ್ಕೆ ಒಂದು ಉದ್ದೇಶ ಇದೆ. ಉದ್ದೇಶ ಇಲ್ಲದ, ಗುರಿ ಇಲ್ಲದ ಯಾವ ಕರ್ಮಗಳು ಇಸ್ಲಾಮಿನಲ್ಲಿಲ್ಲ. ನೀವು ಮಾಡುವ ಪ್ರತಿಯೊಂದು ಸಣ್ಣ ಕೆಲಸಗಳಿಗೂ ಇಸ್ಲಾಂ ಗುರಿಯನ್ನು ನಿಶ್ಚಯಿಸಿದೆ. ಆದರೆ ಜಕಾತಿನ ಗುರಿಯನ್ನು ತಲುಪುವಲ್ಲಿ, ಜಕಾತಿನ ಉದ್ದೇಶವನ್ನು ತಲುಪುವಲ್ಲಿ ಸಹೋದರ ಸಹೋದರಿಯರೇ, ಈ ಸಮುದಾಯ ಸಂಪೂರ್ಣವಾಗಿ ವಿಫಲವಾಗಿದೆ, ಸಂಪೂರ್ಣವಾಗಿ ಸೋತು ಹೋಗಿದೆ. ಅದಕ್ಕೆ ಕಾರಣ ಎಲ್ಲರೂ ಝಕಾತ್ ಕೊಡ್ತಾ ಇಲ್ಲ ಅಂತ ಅಲ್ಲ, ಝಕಾತ್ ಯಾರು ಕೂಡ ಕೊಡ್ತಾ ಇಲ್ಲ ಎಂಬುದಲ್ಲ ಅದಕ್ಕೆ ಕಾರಣ. ಝಕಾತ್ ಕೊಡುವವರು ಕೊಡಬೇಕಾದ ರೀತಿಯಲ್ಲಿ ಕೊಡ್ತಾ ಇಲ್ಲ. ಝಕಾತ್ ಕೊಡುವವರು ಇಸ್ಲಾಮಿನ ನಿಯಮಗಳನ್ನು ಪಾಲಿಸಿ ಕೊಡ್ತಾ ಇಲ್ಲ.
ಅದರಿಂದಾಗಿಯೇ ಕೋಟಿಗಟ್ಟಲೆ ಝಕಾತ್ ಕೊಡುವಾಗಲೂ ಝಕಾತಿನ ಉದ್ದೇಶ ಈಡೇರ್ತಾ ಇಲ್ಲ ಸಮಾಜದಲ್ಲಿ. ಇಮಾಮ್ ಶರಾವಿ ರಹಮತುಲ್ಲಾಹಿ ಅಲೈಹಿ ಝಕಾತಿನ ಬಗ್ಗೆ ಹೇಳುವಾಗ ಹೇಳಿದ್ರು, ಇದಾ ರಅೈತ ಫಕೀರಂ ಫೀ ಬಿಲಾದಿಲ್ ಮುಸ್ಲಿಮೀನ ಫೈಲಂ ಅನ್ನ ಹುನಾಕ ಗನಿಯನ್ ಸರಿಕ ಮಾಲಹು. ಒಂದು ಇಸ್ಲಾಮಿ ಪ್ರದೇಶದಲ್ಲಿ, ಮುಸ್ಲಿಮರು ಇರುವ ಒಂದು ಪ್ರದೇಶದಲ್ಲಿ ಒಬ್ಬ ಫಕೀರ್ ಇದ್ದಾನೆ ಎಂದಾದರೆ, ಊಟಕ್ಕೆ ಗತಿ ಇಲ್ಲದ, ಚಿಕಿತ್ಸೆಗೆ ಸಾಮರ್ಥ್ಯ ಇಲ್ಲದ, ವಸತಿ ಇಲ್ಲದ, ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ ದುಡ್ಡಿಲ್ಲದ ಒಬ್ಬ ಫಕೀರ್ ಮುಸ್ಲಿಮರ ಪ್ರದೇಶದಲ್ಲಿ ಇದ್ದಾನೆ ಎಂದಾದರೆ, ಫೈಲಂ ನಿಮಗೆ ಗೊತ್ತಿರಬೇಕು, ಅನ್ನ ಹುನಾಕ ಗನಿಯನ್ ಸರಿಕ ಮಾಲಹು, ಅಲ್ಲಿ ಇವನ ಹಕ್ಕನ್ನು ಕೊಳ್ಳೆ ಹೊಡೆದ ಒಬ್ಬ ಶ್ರೀಮಂತನಿದ್ದಾನೆ ಎಂದು ನಿಮಗೆ ಗೊತ್ತಿರಬೇಕು. ಮುಸ್ಲಿಮರ ಪ್ರದೇಶದಲ್ಲಿ ಒಬ್ಬ ದರಿದ್ರ ಇದ್ದಾನೆ ಎಂದಾದರೆ, ಮುಸ್ಲಿಮರು ಬದುಕುವ, ಮುಸ್ಲಿಮರು ವಾಸಿಸುವ ಸ್ಥಳದಲ್ಲಿ ಒಬ್ಬ ಕಷ್ಟಪಡುವವ ಇದ್ದಾನೆ ಎಂದಾದರೆ, ನಿಮಗೆ ಗೊತ್ತಿರಬೇಕು ಅಲ್ಲಿರುವ ಶ್ರೀಮಂತನ ಅಕ್ರಮ ಅದಕ್ಕೆ ಕಾರಣ. ಅಲ್ಲಿರುವ ಶ್ರೀಮಂತಕ ತನ್ನ ಹೊಣೆಗಾರಿಕೆಯನ್ನು ನಿರ್ವಹಿಸದೇ ಇರುವುದು ಅದಕ್ಕೆ ಕಾರಣ. ಅಲ್ಲಿರುವ ಶ್ರೀಮಂತ ಈ ಬಡವನ ಹಕ್ಕುಗಳನ್ನು ಕೊಳ್ಳೆ ಹೊಡೆದಿದ್ದಾನೆ, ಅದು ಕಾರಣ ಅಂತ ಹೇಳುವುದು ಆ ಇಮಾಮ್. ನಂತರ ಅವರು ಹೇಳಿದ್ದರು, ಕಾಲ ಉಮರ್, ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ನು ಹೇಳುತ್ತಾ ಇದ್ದರು, ಮಾ ತಮತ್ತഉ ಗನಿಯುನ್ ಇಲ್ಲಾ ಮಿನ್ ಜೂಇ ಫಕೀರ್. ಒಬ್ಬ ಝಕಾತ್ ಕೊಡದ ಶ್ರೀಮಂತ, ಲೆಕ್ಕ ಮಾಡಿ ಝಕಾತ್ ಕೊಡದ ಒಬ್ಬ ಶ್ರೀಮಂತ ಅವ ಸುಖ ಅನುಭವಿಸ್ತಾ ಇದ್ದಾನೆ ಎಂದಾದರೆ, ಅವ ಸುಖವಾಗಿ ಬದುಕುತ್ತಾ ಇದ್ದಾನೆ ಎಂದಾದರೆ, ಅವನ ಸುಖದ ಬದುಕು ಒಬ್ಬ ದರಿದ್ರನ ಹಸಿವನ್ನು ಉಪಯೋಗಿಸಿ ಮಾತ್ರವಾಗಿದೆ. ದರಿದ್ರನ ಹಸಿವನ್ನು ಉಪಯೋಗಿಸಿ ಮಾತ್ರ ಝಕಾತ್ ಕೊಡದ ಶ್ರೀಮಂತರು ಜಗತ್ತಿನಲ್ಲಿ ನೆಮ್ಮದಿಯಿಂದ ಬದುಕುತ್ತಾ ಇದ್ದಾರೆ, ಸುಖವಾಗಿ ಬದುಕುತ್ತಾ ಇದ್ದಾರೆ, ಬದುಕನ್ನು ಆಸ್ವಾದಿಸ್ತಾ ಇದ್ದಾರೆ. ಸಹೋದರರೇ, ಝಕಾತ್ ಕೊಡದವರ ಬಗ್ಗೆ ಕೊಟ್ಟಿರುವಂತಹ ಎಚ್ಚರಿಕೆ ಅದು. ಝಕಾತ್ ಕೊಡದ ಜಿಪುಣರು, ಝಕಾತ್ ಕೊಡದ ಬಖೀಲುಗಳು, ವಫೀ ಅಮ್ವಾಲಿಹಿಂ ಹಕ್ಕುಂ ಮಅಲೂಮ್ ಲಿಸ್ಸಾಇಲಿ ವಲ್ ಮಹ್ರೂಮ್. ಅಲ್ಲಾಹನ ಗ್ರಂಥ ಹೇಳುವುದಿದು, ಅಲ್ಲಾಹು ಕಲಿಸಿಕೊಡುವುದು. ನಿಮ್ಮ ಸಂಪತ್ತಿನಲ್ಲಿ ನಿರ್ದಿಷ್ಟವಾದ ಪಾಲಿದೆ, ಲಿಸ್ಸಾಇಲಿ ವಲ್ ಮಹ್ರೂಮ್, ಕಷ್ಟಪಡುವವರಿಗೆ, ಅಸಹಾಯಕರ, ದುರ್ಬಲರ ಪಾಲನ್ನು ಅಲ್ಲಾಹು ಸುಬ್ಹಾನಹು ವ ತಆಲಾ ನಿರ್ದಿಷ್ಟವಾದ ಪಾಲನ್ನು ಅಲ್ಲಾಹು ನಿಮ್ಮ ಸಂಪತ್ತಿನಲ್ಲಿಟ್ಟಿದ್ದಾನೆ. ನಿಮ್ಮದಲ್ಲ ಅದು, ನಿಮ್ಮ ಸಂಪತ್ತಿನಲ್ಲಿರುವುದೆಲ್ಲ, ನಿಮ್ಮ ಸಂಪತ್ತು ಎಲ್ಲವೂ ನಿಮ್ಮದಲ್ಲ.
ನಿಮ್ಮ ಸಂಪತ್ತಿನಲ್ಲಿ ದುರ್ಬಲರ ಹಕ್ಕಿದೆ, ನಿಮ್ಮ ಸಂಪತ್ತಿನಲ್ಲಿ ಬೇಡುವವರ ಹಕ್ಕಿದೆ, ಕಷ್ಟಪಡುವವರ ಹಕ್ಕಿದೆ. ಆ ಹಕ್ಕನ್ನು ತೀರಿಸಬೇಕು ಎಂದಲ್ಲಾಹನ ಕುರ್ಆನ್ ನಿಮಗೆ ಕಟ್ಟುನಿಟ್ಟಾದ ಎಚ್ಚರಿಕೆಯನ್ನು ಕೊಡುತ್ತದೆ. ಫವೈಲುಲ್ ಲಿಲ್ ಮುಶ್ರಿಕೀನ್. ಝಕಾತ್ ಕೊಡದವನ ಬಗ್ಗೆ ಕುರ್ಆನ್ ಉಪಯೋಗಿಸಿರುವ ಪದ ಎಷ್ಟು ಕಠೋರವಾದದ್ದು. ಝಕಾತ್ ಕೊಡದವರ ಬಗ್ಗೆ ಕುರ್ಆನ್ ಉಪಯೋಗಿಸಿರುವ ಪದ ಎಷ್ಟು ಕಠಿಣವಾದದ್ದು. ಫವೈಲುಲ್ ಲಿಲ್ ಮುಶ್ರಿಕೀನ್ ಅಲ್ಲದೀನ ಲಾ ಯೂತೂನ ಝಕಾತ ವಹುಂ ಬಿಲ್ ಆಖಿರತಿ ಹುಂ ಕಾಫಿರೂನ್. ಒಂದೇ ಆಯತ್ತಿನಲ್ಲಿ ಮುಶ್ರಿಕ್ ಮತ್ತು ಕಾಫಿರ್ ಅಂತ ಅಲ್ಲಾಹು ಹೇಳುವುದು ಝಕಾತ್ ಕೊಡದವರ ಬಗ್ಗೆ. ಒಂದೇ ಆಯತ್ತಿನಲ್ಲಿ ಮುಶ್ರಿಕ್ಗಳು ಅವರು ಕಾಫಿರ್ಗಳು ಎಂದಲ್ಲಾಹು ಹೇಳುವುದು. ಅಲ್ಲದೀನ ಲಾ ಯೂತೂನ ಝಕಾತ, ಝಕಾತ್ ಕೊಡದವರವರು. ಒಬ್ಬ ಸತ್ಯವಿಶ್ವಾಸಿಗೆ ಅತ್ಯಂತ ಅರೋಚಕವಾದದ್ದು, ಅವನಿಗೆ ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲದ್ದು ಯಾವುದು ಅಂತ ಕೇಳಿದ್ರೆ ಶಿರ್ಕ್ ಮತ್ತು ಕುಫರ್. ಒಬ್ಬ ಸತ್ಯವಿಶ್ವಾಸಿಗೆ ಅತ್ಯಂತ ಅರೋಚಕ ಅದು. ಶಿರ್ಕ್ ಮತ್ತು ಕುಫರನ್ನು ನಿಮಗೆ ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ ಸಹೋದರರೇ. ಝಕಾತ್ ಕೊಡದವರ ಬಗ್ಗೆ ಅಲ್ಲಾಹು ಹೇಳಿದ ಫವೈಲುಲ್ ಲಿಲ್ ಮುಶ್ರಿಕೀನ್ ಅಲ್ಲದೀನ ಲಾ ಯೂತೂನ ಝಕಾತ ವಹುಂ ಬಿಲ್ ಆಖಿರತಿ ಹುಂ ಕಾಫಿರೂನ್. ಝಕಾತ್ ಕೊಡದವರು ಮುಶ್ರಿಕ್ಗಳು ಮತ್ತು ಕಾಫಿರ್ಗಳು ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಹೇಳಿದ. ಆದ್ದರಿಂದ ಯಾರು ಝಕಾತ್ ಕೊಡುವುದಿಲ್ಲವೋ, ಲೆಕ್ಕ ಮಾಡಿ ಯಾರು ಝಕಾತ್ ಪಾವತಿಸುವುದಿಲ್ಲವೋ, ಅದರ ಶಿಕ್ಷೆಯನ್ನು ಅವರು ಇಹಲೋಕದಲ್ಲೂ ನಾಳೆ ಪರಲೋಕದಲ್ಲೂ ಅನುಭವಿಸ್ತಾರೆ ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ಪರಲೋಕದಲ್ಲಿ ಮಾತ್ರ ಅಲ್ಲ, ನೀವು ನಿಷ್ಠೆಯಿಂದ ಝಕಾತ್ ಪಾವತಿಸುವುದಿಲ್ಲ ಎಂದಾದರೆ ಅದರ ಶಿಕ್ಷೆಯನ್ನು ನೀವು ಇಹಲೋಕದಲ್ಲೂ ಅನುಭವಿಸಬೇಕಾಗ್ತದೆ. ನಾಳೆ ಪರಲೋಕದಲ್ಲಿ ಭಯಾನಕವಾದ ಶಿಕ್ಷೆಯನ್ನು ನೀವು ಅನುಭವಿಸಲೇಬೇಕು ಎಂಬುದರಲ್ಲಿ ಸಹೋದರ ಸಹೋದರಿಯರ ಯಾವ ಸಂಶಯವೂ ಇಲ್ಲ. ಇದು ಝಕಾತ್ ಕೊಡದವರ ವಿಷಯ. ನಾವು ಚರ್ಚಿಸುತ್ತಿರುವುದು ಮೂಮಿನ್ಗಳ ಬಗ್ಗೆ, ಝಕಾತ್ ಕೊಡುತ್ತಿರುವ ವಿಶ್ವಾಸಿಗಳ ಬಗ್ಗೆ. ಝಕಾತ್ ಕೊಡುವವರು ಕೂಡ ಕೊಡಬೇಕಾದ ರೀತಿಯಲ್ಲಿ ಅದನ್ನು ನೀವು ಕೊಡುವುದಿಲ್ಲ ಎಂದಾದರೆ, ಅದರ ನಿಯಮದಂತೆ ಅದನ್ನು ನೀವು ಕೊಡುವುದಿಲ್ಲ ಎಂದಾದರೆ ನಿಮ್ಮ ಝಕಾತ್ ಝಕಾತ್ ಆಗುವುದಿಲ್ಲ ಎಂಬ ಅರಿವು ಸಹೋದರ ಸಹೋದರಿಯರೇ ಖಂಡಿತವಾಗಿಯೂ ನಮಗೆಲ್ಲರಿಗೂ ಇರಬೇಕು. ನಮಗೆಲ್ಲ ಸಮರ್ಥನೆ ಇದೆ. ಅಲ್ಲ, ನಿಮ್ಮ ಝಕಾತ್ ಯಾಕೆ ಹೀಗೆ ಅಂತ ಕೇಳಿದ್ರೆ ನಮಗೆಲ್ಲ ಸಮರ್ಥನೆ ಇದೆ. ದುಡ್ಡಿನ ವಿಷಯದಲ್ಲಿ ನಮಗೆಲ್ಲ ಜಸ್ಟಿಫಿಕೇಶನ್ ಇದೆ ಸಹೋದರರೇ, ಸಮರ್ಥನೆ ಇದೆ. ಆದರೆ ನಾಳೆ ಅಲ್ಲಾಹನ ನ್ಯಾಯಾಲಯದಲ್ಲಿ, ಅಲ್ಲಾಹನ ಎದುರಿನಲ್ಲಿ ನನಗೆ ಈ ಸಮರ್ಥನೆಯನ್ನು ಕೊಡಲು ಸಾಧ್ಯವೇ ಎಂಬ ಅವಲೋಕನ ಖಂಡಿತವಾಗಿಯೂ ನಾನು ಮತ್ತು ನೀವು ಮಾಡಲೇಬೇಕು. ಸಹೋದರ ಸಹೋದರಿಯರೇ, ಇಸ್ಲಾಮಿನ ಝಕಾತ್ ಎಂಬುದು ಸಾಮೂಹಿಕವಾದ ಒಂದು ಸಿಸ್ಟಮ್.
ಇಸ್ಲಾಮಿನ ಝಕಾತ್ ಎಂಬುದು ಸಾಮೂಹಿಕವಾದ ಒಂದು ಸಿಸ್ಟಮ್. ನಿಮ್ಮ ಎಲ್ಲದಕ್ಕೂ ಸಿಸ್ಟಮ್ ಇದೆ, ಝಕಾತಿಗೊಂದು ಸಿಸ್ಟಮೇ ಇಲ್ಲ ಅಂತ ಹೇಳಿದ್ರೆ, ನಮಾಜಿಗೆ ಸಿಸ್ಟಮ್ ಇದೆ, ಉಪವಾಸಕ್ಕೆ ಸಿಸ್ಟಮ್ ಇದೆ, ಹಜ್ಜಿಗೆ ಉಮ್ರಾಕ್ಕೆ ಸಿಸ್ಟಮ್ ಇದೆ. ಅದನ್ನು ಸಂಘಟಿತವಾಗಿ ಮಾಡ್ಲಿಕ್ಕೆ ಏನೆಲ್ಲ ಬೇಕೋ ಅದೆಲ್ಲವನ್ನು ನೀವು ಮಾಡಿಕೊಳ್ತಾ ಇದ್ದೀರಾ, ಯಾವ ಕುಂದುಕೊರತೆಯೂ ಇಲ್ಲಲ್ಲ. ಎಲ್ಲಾ ಇಬಾದತ್ತುಗಳನ್ನು ಸಾಮೂಹಿಕವಾಗಿ ಸಂಘಟಿತವಾಗಿ ನಿರ್ವಹಿಸಲಿಕ್ಕೆ ಏನೆಲ್ಲ ಅಗತ್ಯ ಇದೆಯೋ ಅದೆಲ್ಲವನ್ನು ನೀವು ಮಾಡಿಕೊಳ್ತಾ ಇದ್ದೀರಿ. ಆದರೆ ಜಕಾತಿಗೆ ಯಾವ ಸಿಸ್ಟಮು ಇಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಯಾವ ಸಿಸ್ಟಮ್ ಅನ್ನು ನೀವು ಮಾಡ್ತಾ ಇಲ್ಲ, ಅದಕ್ಕೆ ಸಾಮೂಹಿಕವಾದ ಒಂದು ಸಿಸ್ಟಮ್ನ ಕನಿಷ್ಠ ಅರಿವು ನಿಮಗಿಲ್ಲ ಎಂದಾದರೆ, ಸಹೋದರ ಸಹೋದರಿಯರೇ, ಎಂತಹ ದೊಡ್ಡ ವಿರೋಧಾಭಾಸ ಇದು, ಎಷ್ಟು ದೊಡ್ಡ ಅಪರಾಧ ಇದು. ಜಕಾತಿಗೆ ಯಾವ ಸಿಸ್ಟಮ್ ನಿಮ್ಮಲ್ಲಿಲ್ಲದೆ ಇರುವುದು. ನಮಾಜಲ್ಲ ನೀವು ನಿಮಗನಿಸಿದ ಹಾಗೆ ನಮಾಜ್ ಮಾಡ್ತಾ ಇಲ್ಲಲ್ಲ ನೀವು, ಉಪವಾಸ ನೀವು ನಿಮಗನಿಸಿದ ಹಾಗೆ ಉಪವಾಸ ಮಾಡ್ತಾ ಇಲ್ಲಲ್ಲ ನೀವು, ಹಜ್ ನಿಮಗೆ ಅನಿಸಿದಂತೆ ನಿಮ್ಮ ಇಚ್ಛೆಯಂತೆ ಅಲ್ಲಲ್ಲ ನೀವು ಹಜ್ ಮಾಡ್ತಾ ಇರುವುದು. ಇಸ್ಲಾಮಿನ ನಿಯಮದಂತೆ ಸಾಮೂಹಿಕವಾಗಿ ಸಂಘಟಿತವಾಗಿ ಸಿಸ್ಟಮ್ ಆಗಿ ಇಸ್ಲಾಮಿನ ಎಲ್ಲ ಆರಾಧನೆಗಳು ನಿರ್ವಹಿಸಲ್ಪಡುತ್ತಾ ಇದೆ. ಆದರೆ ಅತ್ಯಂತ ಪ್ರಮುಖವಾದ ಒಂದು ಆರಾಧನೆಯಾದ ಜಕಾತಿಗೆ ಯಾವ ಸಿಸ್ಟಮೂ ಇಲ್ಲ ನಿಮ್ಮಲ್ಲಿ. ಅದಕ್ಕೆ ಒಂದು ಸಿಸ್ಟಮ್ ಇರಬೇಕೆಂಬುದನ್ನು ಒಪ್ಪಿಕೊಳ್ಳಿಕ್ಕೂ ನೀವು ಸಿದ್ಧರಿಲ್ಲ. ವಿದ್ವಾಂಸರು ಕಲಿಸಿಕೊಟ್ಟರು, ಇನ್ನಲ್ ಇಸ್ಲಾಮ, ಇಸ್ಲಾಮಿನ ಅತ್ಯಂತ ದೊಡ್ಡ ವಿಶೇಷತೆ ಏನೆಂದರೆ ಇಸ್ಲಾಮಿನಲ್ಲಿ ಜಕಾತ್ ಇದೆ. ಇಸ್ಲಾಮಿನ ಜಕಾತ್ ಇಸ್ಲಾಮಿನ ಬೇರೆಲ್ಲ ಧರ್ಮಗಳಿಗಿಂತ, ಇಸಂಗಳಿಗಿಂತ, ಸಿದ್ಧಾಂತಗಳಿಗಿಂತ ಇಸ್ಲಾಮಿನ ಅತ್ಯಂತ ದೊಡ್ಡ ವಿಶೇಷತೆ ಇಸ್ಲಾಮಿನಲ್ಲಿ ಜಕಾತ್ ಇದೆ ಎಂಬುದಾಗಿದೆ. ಇಸ್ಲಾಮಿನ ಜಕಾತ್ ಜಾರಿಯಾಗಬೇಕಾದ ರೀತಿಯಲ್ಲಿ ಜಾರಿಯಾದರೆ, ವಿದ್ವಾಂಸರು ಕಲಿಸಿಕೊಟ್ಟ ಪಾಠ, ಇಸ್ಲಾಮಿನ ಜಕಾತ್ ಜಾರಿ ಆಗಬೇಕಾದ ರೀತಿಯಲ್ಲಿ ಜಾರಿಯಾದರೆ ಆ ಸಮಾಜದಲ್ಲಿ ಕಷ್ಟ ಅನುಭವಿಸುವ ಒಬ್ಬ ವ್ಯಕ್ತಿಯೂ ಇರಲಾರ. ಇಸ್ಲಾಮಿನ ಜಕಾತ್ ಜಾರಿ ಆಗಬೇಕಾದ ರೀತಿಯಲ್ಲಿ ಜಾರಿಯಾದರೆ ಪ್ರತಿಯೊಂದು ಊರುಗಳಲ್ಲಿ, ಪ್ರತಿಯೊಂದು ಮಹಲ್ಲುಗಳಲ್ಲಿ ಜಕಾತ್ ಜಾರಿಯಾಗಬೇಕಾದ ರೀತಿಯಲ್ಲಿ ಜಾರಿಯಾದರೆ ಅಲ್ಲಿ ಹೊಟ್ಟೆಗೆ ಇಲ್ಲದ, ಚಿಕಿತ್ಸೆ ಇಲ್ಲದ, ವಸತಿ ಇಲ್ಲದ, ಶಿಕ್ಷಣ ಇಲ್ಲದ ಕಷ್ಟಪಡುವ ಒಬ್ಬನೇ ಒಬ್ಬ ವ್ಯಕ್ತಿಯಲ್ಲಿ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಸಾಲದಿಂದ ಕಷ್ಟಪಡುವ ಸಾಲಗಾರ ಆ ಸಮಾಜದಲ್ಲಿ ನಿಮಗೆ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ವಲಾಕಿನ್ನ ಅಕ್ಸರಹುಂ ತರಕು ಹಾದಿಹಿಲ್ ಫರೀಲ, ಆದರೆ ಹೆಚ್ಚಿನವರು ಈ ಫರ್ಲನ್ನು ಹಾಳು ಮಾಡಿಬಿಟ್ಟಿದ್ದಾರೆ.
ಒಂದು ಕಡೆಯಲ್ಲಿ ಝಕಾತ್ ಕೊಡದವರು ಈ ಫರ್ಲನ್ನು ಹಾಳು ಮಾಡಿದ್ರು. 60, 70, 100 ಪೌಂಡ್ ಲೋಕರ್ನಲ್ಲಿಟ್ಟು ಝಕಾತ್ ಕೊಡದವರೆಷ್ಟು ಮಂದಿ ಇದ್ದಾರೆ. ನಿಮ್ಮ ಪತ್ನಿಯಂದಿರಲ್ಲಿ, ನಿಮ್ಮ ಸೊಸೆಯಂದಿರಲ್ಲಿ, ನಿಮ್ಮ ಮಕ್ಕಳಲ್ಲಿ 60, 70, 100, 150 ಪೌಂಡ್ ಚಿನ್ನ ಇದೆ ಸಹೋದರರು, ಝಕಾತ್ ಕೊಡುವುದಿಲ್ಲ. ಸಮರ್ಥನೆ, ಉಪಯೋಗಿಸುವ ಚಿನ್ನಕ್ಕೆ ಝಕಾತ್ ಇಲ್ಲ. ಉಪಯೋಗಿಸುವುದಕ್ಕಲ್ಲಾಹನ ದೀನ ಹೇಳಿತಲ್ಲ 85 ಗ್ರಾಂ ಉಪಯೋಗಿಸಿ ಅಂತ, ಝಕಾತ್ ಕೊಡಬೇಡಿ ಅಂತ. 85 ಗ್ರಾಂ ಚಿನ್ನ ನೀವು ಉಪಯೋಗಿಸಿ, ಯೂಸ್ ಮಾಡಿ, ಅದಕ್ಕೆ ಝಕಾತ್ ಕೊಡಬೇಡಿ. ಅದರಾಚೆ 60, 70, 100 ಪೌಂಡ್ ಚಿನ್ನ ಇಟ್ಟು ಉಪಯೋಗಿಸುವ ಚಿನ್ನಕ್ಕೆ ಝಕಾತ್ ಇಲ್ಲ ಅಂದರೆ, ಲಾಕರ್ನಲ್ಲಿಟ್ಟು ಚಿನ್ನಕ್ಕೆ ಝಕಾತ್ ಇಲ್ಲ ಅಂದರೆ, ರಿಯಲ್ ಎಸ್ಟೇಟ್ ಕೋಟಿಗಟ್ಟಲೆ ಬೆಲೆ ಬಾಳುವ ಭೂಮಿ ಕೈಯಲ್ಲಿದೆ, ಝಕಾತ್ ಕೊಡುವುದಿಲ್ಲ. ಕೋಟಿ ಗಟ್ಟಲೆ ರೂಪಾಯಿ ಬೆಲೆ ಬಾಳುವ ಸೈಟ್ಗಳಿವೆ, ಜಾಗ ಇದೆ, ಭೂಮಿ ಇದೆ, ಝಕಾತ್ ಕೊಡಬೇಕೆಂಬ ಕನಿಷ್ಠ ಪ್ರಜ್ಞೆಯೂ ಇಲ್ಲ, ಝಕಾತ್ ಕೊಡಬೇಕೆಂಬ ಕನಿಷ್ಠ ಕಾಳಜಿಯೂ ಇಲ್ಲ. ಹೀಗೆ ಝಕಾತ್ ಕೊಡದೆ ಕೆಲವರು ಈ ಫರ್ಲನ್ನು ಹಾಳು ಮಾಡಿಬಿಟ್ಟಿದ್ದಾರೆ. ಇನ್ನು ಕೆಲವರು ಝಕಾತ್ ಕೊಟ್ಟು ಈ ಫರ್ಲನ್ನು ಹಾಳು ಮಾಡಿಬಿಟ್ಟಿದ್ದಾರೆ. ವಿದ್ವಾಂಸರು ಹೇಳು, ಕೊಡಬೇಕಾದ ರೀತಿಯಲ್ಲಿ ಕೊಡ್ತಾ ಇಲ್ಲ. ಹೀಗೆ ಕೊಡದವರು ಕೊಡುವವರು ಇಬ್ಬರೂ ಸೇರಿ ಈ ಅರ್ಕಾನನ್ನು, ಈ ಫರ್ಲನ್ನು ಹಾಳು ಮಾಡಿಬಿಟ್ಟಿದ್ದಾರೆ. ಅದರಿಂದಾಗಿ ಸಮಾಜದಲ್ಲಿರುವ ಕಷ್ಟ. ಇಲ್ಲದವರ ಜಗತ್ತೆಷ್ಟು ದೊಡ್ಡದು ಸಹೋದರರೇ, ಇಲ್ಲದವರ ಜಗತ್ತೆಷ್ಟು ದೊಡ್ಡದು. ಸ್ವಲ್ಪ ದುಡ್ಡಿದ್ದರೆ ಒಳ್ಳೆಯ ಚಿಕಿತ್ಸೆ ಕೊಡಿಸ್ತಾ ಇದ್ದೆ ನನ್ನ ಮಗನಿಗೆ. ಚಿಕಿತ್ಸೆ ಕೊಡಿಸಲಿಕ್ಕೆ ದುಡ್ಡಿಲ್ಲದ ಕಾರಣಕ್ಕೆ ಮಾತ್ರ ಒಳ್ಳೆಯ ಡಾಕ್ಟರ್ಸ್ಗಳ ಬಳಿ ಹೋಗಲಿಕ್ಕೆ ಸಾಧ್ಯ ಆಗದ, ಒಳ್ಳೆಯ ಆಸ್ಪತ್ರೆಗೆ ಹೋಗಲಿಕ್ಕೆ ಸಾಧ್ಯ ಆಗದ ಎಷ್ಟೆಷ್ಟು ರೋಗಿಗಳಿದ್ದಾರೆ ಸಮಾಜದಲ್ಲಿ. ಒಂದು ಮನೆ ಇದ್ದರೆ, ಒಂದು ಸಣ್ಣ ಮನೆ ಇದ್ದರೆ, ಕ್ಯಾನ್ಸರ್ ರೋಗಿಯಾದ ನನ್ನ ಅಪ್ಪ, ಹಾರ್ಟ್ ಪೇಷಂಟ್ ಆದ ನನ್ನ ಅಮ್ಮ, ಕಿಡ್ನಿ ಫೈಲ್ ಆಗಿ ಡಯಾಲಿಸಿಸ್ ಮಾಡುತ್ತಿರುವ ನನ್ನ ಸಹೋದರಿ, ಇವರನ್ನೆಲ್ಲ ಒಂದು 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 ಸಣ್ಣ ಮನೆ ಇದ್ದರೆ ನಾನು ಇವರನ್ನು ಚೆನ್ನಾಗಿ ನೋಡಿಕೊಳ್ತಾ ಇದ್ದೆ ಎಂದು ಕಣ್ಣೀರು ಹರಿಸುವ ಎಷ್ಟೆಷ್ಟು ಅಸಹಾಯಕರಿದ್ದಾರೆ ಸಮಾಜದಲ್ಲಿ. ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿಗಳಾಗಿದ್ದುಕೊಂಡು ಬಹಳ ಟ್ಯಾಲೆಂಟ್ ಇದೆ, ಆದರೆ ಹೈಯರ್ ಎಜುಕೇಶನ್ಗೆ ಹೋಗಬೇಕಾದರೆ ಒಳ್ಳೆಯ ಕೋಚಿಂಗ್ ಸೆಂಟರಿಗೆ ಹೋಗಬೇಕು. ಹೈಯರ್ ಎಜುಕೇಶನ್ ಎಂಬುದು ಬಹಳ ದುಬಾರಿ, ಬಹಳ ಖರ್ಚಿರಿದೆ ಇವತ್ತು. ದುಡ್ಡಿಲ್ಲದ ಕಾರಣಕ್ಕೆ ಮಾತ್ರ ಹೈಯರ್ ಎಜುಕೇಶನ್ ಪಡೆಯಲು ಸಾಧ್ಯವಾಗದೆ ಕಷ್ಟಪಡುತ್ತಿರುವ ಎಷ್ಟೆಷ್ಟು ಪ್ರತಿಭಾವಂತ ಮಕ್ಕಳಿದ್ದಾರೆ ಸಮಾಜದಲ್ಲಿ.
ಸಹೋದರ ಸಹೋದರಿಯರೇ, ಇಲ್ಲದವರ ಜಗತ್ತು ಬಹಳ ದೊಡ್ಡದು, ಬಹಳ ದೊಡ್ಡ ಜಗತ್ತು ಇಲ್ಲದವರದು. ಆದ್ದರಿಂದ ಜಕಾತನ್ನು ಹಾಳು ಮಾಡಿ ಈ ಸಮಸ್ಯೆ ಪರಿಹಾರ ಆಗದಂತೆ ನಾವು ಜೀವಂತ ಇಟ್ಟುಕೊಳ್ಳುತ್ತಾ ಇದ್ದೇವೆ. ಸಹೋದರರೇ, ಜಕಾತ್ ಹೇಗೆ ಜಾರಿ ಮಾಡಬೇಕೆಂದು ಅಲ್ಲಾಹು ಕಲಿಸಿಕೊಟ್ಟಿದ್ದಾನೋ ಹಾಗೆ ಜಕಾತ್ ಕೊಡಬೇಕು. ನಾವು ಜಕಾತ್ ಕೊಡಬೇಕು ಎಂದಲ್ಲ, ಜಕಾತ್ ಅಂದರೆ ಸದಕ ಅಲ್ಲ. ಸದಕ ನಿಮಗೆ ಇಷ್ಟ ಇದ್ದ ಹಾಗೆ ಕೊಡಿ. ನೀವು ಸದಕ ನೀವು ಹೇಗೆ ಬೇಕಾದ್ರೂ ಕೊಡಿ. ಜಕಾತ್ ಸದಕ ಅಲ್ಲಲ್ಲ. ಜಕಾತಿಗೆ ನಿರ್ದಿಷ್ಟವಾದ ಗುರಿ ಇದೆ, ಜಕಾತಿನಲ್ಲಿ ಆರ್ಥಿಕತೆ ಇದೆ, ಚಾರಿತ್ರ್ಯ ಇದೆ, ರಾಜಕೀಯ ಇದೆ, ಎಲ್ಲ ಒಳಗೊಂಡಿರುವ ಸಾಮೂಹಿಕವಾದ ಒಂದು ಪದ್ಧತಿಯಾಗಿ ಜಕಾತನ್ನು ಇಸ್ಲಾಂ ಪರಿಚಯಿಸಿರುವುದು. ಅದು ಸದಕ ಕೊಟ್ಟ ಹಾಗೆ ಕೊಡ್ಲಿಕ್ಕೆ ಇರುವುದಲ್ಲ. ಅದು ಸದಕ ಹೇಗೆ ಬೇಕಾದ್ರೂ ನೀವು ಕೊಡಿ, ಆದರೆ ಜಕಾತನ್ನು ಜಕಾತಿನ ಸಿಸ್ಟಮ್ನಂತೆ ಕೊಡಬೇಕು. ಸಾಮೂಹಿಕವಾದದ್ದು ಜಕಾತು, ಸಾಮೂಹಿಕವಾಗಿ ಸಂಗ್ರಹಿಸುವ, ಸಾಮೂಹಿಕವಾಗಿ ಜನರನ್ನು ಮೇಲಕ್ಕೆತ್ತುವ. ಒಂದೊಂದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ಒಂದು ಸರ್ವೆ ಮಾಡಿ, ಎಷ್ಟು ಕೋಟಿ ಜಕಾತು ಕೊಡ್ತಾ ಇದ್ದಾರೆ ನಮ್ಮ ಸಹೋದರರು, ಏನು ಬದಲಾವಣೆಯಾಗಿದೆ, ಎಷ್ಟು ಕೋಟಿ ಜಕಾತು ಕೊಡ್ತಾ ಇದ್ದಾರೆ ಸೌತ್ ಕೆನರಾದಲ್ಲಿ ಮಾತ್ರ. ಇಷ್ಟು ಕೋಟಿ ಜಕಾತು ಕೊಡುವಾಗಲೂ ಬದಲಾವಣೆ ಏನಾಗಿದೆ? ಜಕಾತ್ ನಿಮಗೊಬ್ಬನಿಗೆ, ನೀವು ಜಕಾತ್ ಒಬ್ಬನಿಗೆ ಕೊಡುವುದಾದರೆ ಮುಂದೆ ಅವ ಜಕಾತ್ ಕೊಡುವವನಾಗಬೇಕು ಎಂಬುದು ಇಸ್ಲಾಮಿನ ಟಾರ್ಗೆಟ್. ನಿಮಗೆ ಒಬ್ಬನನ್ನಾದರೂ ತೋರಿಸಲಿಕ್ಕೆ ಸಾಧ್ಯ ಇದೆಯಾ? ನೀವೊಬ್ಬನಿಗೆ ಜಕಾತ್ ಕೊಟ್ರೆ ಅವ ಮತ್ತೆ ಬೇಡುವವ ಅಲ್ಲ, ಅವ ಮತ್ತೆ ಜಕಾತ್ ಕೊಡುವವಾಗಬೇಕು. ಇಸ್ಲಾಮಿನ ಟಾರ್ಗೆಟ್ ಅದು. ಇಸ್ಲಾಂ ಜಕಾತಿಗೆ ನಿಶ್ಚಯಿಸಿರುವ ಗುರಿ ಅದು. ಒಬ್ಬನನ್ನಾದ್ರೂ ನೀವು ಹೇಳಿ, ನನ್ನ ಜಕಾತಿನ ದುಡ್ಡು ಕೊಟ್ಟ ಕಾರಣಕ್ಕೆ ಅವ ಇವತ್ತು ಜಕಾತ್ ಕೊಡುವ ಹಂತಕ್ಕೆ ತಲುಪಿದ್ದಾನೆಂದು ಒಬ್ಬನನ್ನಾದ್ರೂ ನಿಮಗೆ ತೋರಿಸಲಿಕ್ಕೆ ಸಾಧ್ಯವೇ? ಸಹೋದರರ, ಜಕಾತ್ ಯಾಕೆ ಪ್ರಯೋಜನ ಆಗುತ್ತಾ ಇಲ್ಲ? ಕೋಟಿಗಟ್ಟಲೆ ಜಕಾತ್ ಕೊಡುವಾಗಲೂ ಜಕಾತ್ ನಮ್ಮದು ಪ್ರಯೋಜನ ಆಗುತ್ತಾ ಇಲ್ಲ ಎಂದಾದರೆ, ಜಕಾತಿನ ಗುರಿ ಈಡೇರ್ತಾ ಇಲ್ಲ ಎಂದಾದರೆ, ನನ್ನ ಜಕಾತ್ ಜಕಾತ್ ಆಗಲಿಕ್ಕೆ ಸಾಧ್ಯವೇ ಎಂಬ ವಿಮರ್ಶೆ ಖಂಡಿತವಾಗಿಯೂ ನಾವೆಲ್ಲರೂ ನಡೆಸಬೇಕಾಗಿದೆ. ಜಕಾತ್ ಕೊಡುವವರು ಕೊಡುತ್ತಲೇ ಇರುವುದು, ಪಡೆಯುವವರು ಪಡೆಯುತ್ತಲೇ ಇರುವುದು. ನಮ್ಮ ಸಮಾಜದ ಸ್ಥಿತಿ ಹೀಗೆ. ಕೊಡುವವರು ಕೊಡುತ್ತಲೇ ಇದ್ದಾರೆ, ವರ್ಷಗಟ್ಟಲೆ ಕೊಡುತ್ತಲೇ ಇದ್ದಾರೆ, ಪಡೆಯುವವರು ವರ್ಷಗಟ್ಟಲೆ ಪಡೆಯುತ್ತಲೇ ಇದ್ದಾರೆ. ಈ ವರ್ಷ ಜಕಾತಿಗೆ ಹೋದರೆ ಅವರು ಜಕಾತ್ ಕೊಟ್ಟಾಗ ಒಂದು ಪ್ರಾರ್ಥನೆ ಇದೆ ಈ ಪಡೆಯುವನದ್ದು, ಬರುವ ವರ್ಷವೂ ನಿಮಗೆ ಜಕಾತ್ ಕೊಡ್ಲಿಕ್ಕೆ ಅಲ್ಲಾಹು ತೌಫೀಕ್ ನೀಡ್ಲಿ ಅಂತ.
ಈ ವರ್ಷ ಜಕಾತಿಗೆ ಹೋದಾಗ ಝಕಾತ್ ಕೊಟ್ರೆ, ಈ ಝಕಾತ್ ಪಡೆದವ ಝಕಾತ್ ಕೊಟ್ಟ ಈ ಶ್ರೀಮಂತನಿಗೆ ಮಾಡುವ ಒಂದು ದುವಾ ಇದೆ, ಬರುವ ವರ್ಷವೂ ಝಕಾತ್ ಕೊಡ್ಲಿಕ್ಕೆ ನಿಮಗಲ್ಲಾಹು ತೌಫೀಕ್ ನೀಡ್ಲಿ. ಅದರ ಅರ್ಥ ಏನು? ಬರುವ ವರ್ಷವೂ ನನಗೆ ಬೇಡ್ಲಿಕ್ಕೆ ಅಲ್ಲಾಹು ತೌಫೀಕ್ ನೀಡ್ಲಿ ಅಂತಂದ್ರೆ ಇನ್ನೊಂದು ಅರ್ಥ. ನಿಮಗೆ ಬರುವ ವರ್ಷವೂ ಝಕಾತ್ ಕೊಡ್ಲಿಕ್ಕೆ ತೌಫೀಕ್ ನೀಡ್ಲಿ ಅಂದ್ರೆ ಬರುವ ವರ್ಷವೂ ನನಗೆ ಇಲ್ಲಿ ಬರ್ಲಿಕ್ಕೆ ಬೇಡ್ಲಿಕ್ಕೆ ಅಲ್ಲಾಹು ತೌಫೀಕ್ ನೀಡ್ಲಿ ಅಂತ ಅದರ ಇನ್ನೊಂದು ಅರ್ಥ. ಹೀಗೆ ಕೊಡುವವರು ಕೊಡುತ್ತಲೇ ಇರುವುದು, ಪಡೆಯುವವರು ಪಡೆಯುತ್ತಲೇ ಇರುವುದು. ಬೇಡುವುದನ್ನು ಇಸ್ಲಾಂ ಸಹಿಸುವುದೇ ಇಲ್ಲಲ್ಲ. ಬೇಡುವುದು ಎಂಬುದು ಇಸ್ಲಾಮಿನಲ್ಲಿ ಅತ್ಯಂತ ನಿಕೃಷ್ಟ ಕೆಲಸ ಅಂತ ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟದ್ದು. ಬೇಡುವುದು, ಕೈ ಚಾಚುವುದು, ಅದಕ್ಕಿಂತ ನಿಕೃಷ್ಟವಾದ ಒಂದಿಲ್ಲ ಎಂದಲ್ಲಾಹನ ದೀನ್ ಕಲಿಸಿಕೊಟ್ಟಿತ್ತು. ಆದರೆ ನಾವು ಜಕಾತನ್ನೇ ಬೇಡುವ ಸಿಸ್ಟಮ್ ಆಗಿ ಮಾಡಿಬಿಟ್ಟೆವು. ಝಕಾತ್ ಎಂಬ ಒಂದು ಸಿಸ್ಟಮ್ ಅನ್ನು, ಝಕಾತ್ ಎಂಬ ಒಂದು ವ್ಯವಸ್ಥೆಯನ್ನು ಸಹೋದರ ಸಹೋದರಿಯರೇ ನಾವು ಹಾಳು ಮಾಡಿದ್ದೇವೆ. ಅದರ ಬಗ್ಗೆ ಆಲೋಚಿಸಬೇಕು, ಅದರ ಬಗ್ಗೆ ನಮಗೆ ನೋವಿರಬೇಕು, ದುಃಖ ಇರಬೇಕು. ಇದನ್ನು ಹೇಗೆ ಸರಿಪಡಿಸಬೇಕು ಎಂಬ ಆಲೋಚನೆಗಳು ಖಂಡಿತವಾಗಿಯೂ ನಮ್ಮಲ್ಲಿ ಇರಬೇಕು. ಝಕಾತ್ ಅಂದರೆ ನಿಮ್ಮ ಸಂಪತ್ತಿನ ಶುದ್ಧೀಕರಣ ಮತ್ತು ಸಂಪತ್ತಿನ ಬೆಳವಣಿಗೆ ಎಂಬ ಅರ್ಥ ಇದೆ. ಜಕಾತಿನಿಂದ ನಿಮ್ಮ ಸಂಪತ್ತು ಕಡಿಮೆಯಾಗುವುದಿಲ್ಲ. ಝಕಾತ್ ಅಂದರೆ ನಿಮ್ಮ ಸಂಪತ್ತಿನ ಶುದ್ಧೀಕರಣ, ಎರಡನೆಯದಾಗಿ ನಿಮ್ಮ ಸಂಪತ್ತಿನ ಬೆಳವಣಿಗೆ. ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟದ್ದು ಸದಕ್ಕಾದಿಂದ, ಜಕಾತಿನಿಂದ ನಿಮ್ಮ ಸಂಪತ್ತು ಕಡಿಮೆಯಾಗುವುದಲ್ಲ, ವೃದ್ಧಿಸ್ತದೆ, ಹೆಚ್ಚುತ್ತದೆ ಸಂಪತ್ತು. ಅದೇ ರೀತಿ ಇಸ್ಲಾಮಿನಲ್ಲಿ ಮುಸ್ಲಿಮರ ಜೊತೆಗೆ ಒಂದು ಯುದ್ಧ ನಡೆದಿದ್ದರೆ, ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ಮುಸ್ಲಿಂ ಸಮುದಾಯದೊಂದಿಗೆ ಒಂದು ಯುದ್ಧ ನಡೆಸಿದ್ದರೆ ಅದು ಜಕಾತಿನ ವಿಷಯದಲ್ಲಿ ಮಾತ್ರ. ಝಕಾತ್ ಕೊಡದೇ ಇರುವ ಕಾರಣಕ್ಕಲ್ಲ, ಜಕಾತಿನ ಸಿಸ್ಟಮ್ನಂತೆ ಕೊಡದೇ ಇರುವ ಕಾರಣಕ್ಕೆ. ಝಕಾತ್ ಕೊಡುವುದಿಲ್ಲ ಅಂತ ಅವಳು ಹೇಳಲಿಲ್ಲ, ಝಕಾತ್ ಕೊಡ್ತೇವೆ, ನಮ್ಮ ಇಷ್ಟದಂತೆ ಕೊಡ್ತೇವೆ, ಬೈತುಲ್ ಮಾಲಿಗೆ ಕೊಡುವುದಿಲ್ಲ ಅಂತ ಹೇಳಿದವರು. ಅಲ್ಲಾಹನ ಪ್ರವಾದಿಯ ಕಾಲದ ನಂತರ ಬೈತುಲ್ ಮಾಲಿಗೆ ಝಕಾತ್ ಕೊಡುವುದಿಲ್ಲ, ನಮ್ಮ ಇಷ್ಟದಂತೆ ಕೊಡುತ್ತೇವೆ. ಝಕಾತ್ ಕೊಡುವುದಿಲ್ಲ ಅಂತ ಅವರು ಹೇಳಲಿಲ್ಲ, ಲೆಕ್ಕ ಮಾಡಿ ಕೊಡ್ತೇವೆ, ಆದರೆ ನಮ್ಮ ಇಷ್ಟದಂತೆ ಬೈತುಲ್ ಮಾಲಿಗೆ ಕೊಡುವುದಿಲ್ಲ. ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ಮುಸ್ಲಿಂ ಸಮುದಾಯದೊಂದಿಗೆ ಯುದ್ಧ ಮಾಡಿದ್ದಾರೆ, ಝಕಾತ್ ಅದರ ಸಿಸ್ಟಮ್ನಂತೆ ಕೊಡುವುದಿಲ್ಲ ಎಂಬ ಕಾರಣಕ್ಕೆ. ಆದ್ದರಿಂದ ಸಹೋದರ ಸಹೋದರಿಯರ, ಸಂಪತ್ತೆಂಬುದು ಸಣ್ಣ ವಿಷಯ ಅಲ್ಲ, ಸಂಪತ್ತೆಂಬುದು ಬಹಳ ದೊಡ್ಡ ಪರೀಕ್ಷೆ.
ಸಂಪತ್ತು ಅಲ್ಲಾಹನ ಬಹಳ ದೊಡ್ಡ ಅನುಗ್ರಹ, ಅಲ್ಲಾಹನ ಔದಾರ್ಯ. ಸಂಪತ್ತಿನ ಯಜಮಾನರು ನೀವಲ್ಲ, ಸಂಪತ್ತು ಅಲ್ಲಾಹನದ್ದು, ಸಂಪತ್ತಿನ ಒಡೆಯ ಅಲ್ಲಾಹು, ನೀವದರಲ್ಲಿ ಪ್ರತಿನಿಧಿಗಳು ಮಾತ್ರ. ಇವತ್ತು ನಿಮ್ಮ ಕೈಯಲ್ಲಿದೆ, ನಾಳೆದು ಬೇರೊಬ್ಬರ ಕೈಗೆ ಖಂಡಿತ ಹೋಗ್ಲೇಬೇಕು. ಆದ್ದರಿಂದ ಝಕಾತ್ ಪಾವತಿಸಬೇಕು. ಝಕಾತಿನ ಅಂಶ ನಮ್ಮ ಸಂಪತ್ತಿನಲ್ಲಿ ಇರಬಾರ್ದು ಅಂತ ನಾವು ಪ್ರತಿಯೊಬ್ಬರು ತೀರ್ಮಾನಿಸಬೇಕು. ನಮ್ಮ ಚಿನ್ನದಲ್ಲಿ, ನಮ್ಮ ರಿಯಲ್ ಎಸ್ಟೇಟಿನಲ್ಲಿ, ನಮ್ಮ ಬಿಸ್ನೆಸ್ನಲ್ಲಿ, ನಮ್ಮ ಸ್ಯಾಲರಿಯಲ್ಲಿ, ಯಾವುದೆಲ್ಲ ಇನ್ಕಮ್ ಇದೆಯೋ ಎಲ್ಲದರಲ್ಲೂ ದುರ್ಬಲರ ಹಕ್ಕು, ಬಡವರ ಹಕ್ಕು, ಕಷ್ಟಪಡುವವರ ಹಕ್ಕು ಖಂಡಿತ ನನ್ನ ಸಂಪತ್ತಿನಲ್ಲಿ ಬೆರೆಯಬಾರದು, ಇರಬಾರ್ದದು. ಅದೇ ರೀತಿ ನನ್ನ ಝಕಾತ್ ಅದು ಪ್ರಯೋಜನಕಾರಿಯಾಗಬೇಕು. ಇಸ್ಲಾಂ ಝಕಾತಿಗೆ ಯಾವ ಟಾರ್ಗೆಟ್ ಅನ್ನು ನಿಶ್ಚಯಿಸಿದೆಯೋ, ಇಸ್ಲಾಂ ಝಕಾತಿಗೆ ಯಾವ ಸಿಸ್ಟಮ್ ಅನ್ನು ಕಲಿಸಿಕೊಟ್ಟಿದೆಯೋ, ಆ ಸಿಸ್ಟಮ್ನಂತೆ ನನ್ನ ಝಕಾತ್ ಪಾವತಿಸಬೇಕು ಎಂಬ ನಿಷ್ಠೆ ಕೂಡ ನಮಗೆಲ್ಲರಿಗೂ ಖಂಡಿತವಾಗಿಯೂ ಇರಬೇಕು.